ನೋಡಿ, ಇದು ತೆಂಗಿನ ಬುಲ್ಡೆ ನೋಡಿ ಸರ್.
ಆಗುತ್ತೆ, ಪೌಡರ್ ಆಗುತ್ತೆ.
ತೆಂಗಿನ ಮೊಟ್ಟೆಯಿಂದ ಹಿಡಿದು ಗರಿ, ಮೊಟ್ಟೆ, ಅಡಿಕೆ ಗರಿ ಎಲ್ಲಾ ಸಮೇತ ಪೌಡರ್ ಆಗುತ್ತೆ ಸರ್.
ಓಕೆ ಓಕೆ ರೈತರಿಗೆ ಏನಂತ ಹೇಳ್ತೀರಾ ಸರ್ ಈಗ?
ರೈತರಿಗೆ ನಾವು ಹೇಳೋದು ಇಷ್ಟೇನೆ, ಈ ಆಧುನಿಕ ಯುಗದಲ್ಲಿ ಕೆಲಸಗಾರರ ಕೊರತೆ ತುಂಬಾ ಇದೆ.
ಓಕೆ, ಹೌದು
ಅದಕ್ಕೆ ನಾವು ಯಂತ್ರಗಳ ನಮ್ಮ ನಮ್ಮ ಸಂಬಂಧಪಟ್ಟ ಯಂತ್ರಗಳ ಮೊರೆ ಹೋಗ್ಲೇಬೇಕು.
ಹೌದು ಹಾ.
ಕನ್ವರ್ಟ್ ಆಗುತ್ತೆ. ಅದೇ ರಾ ಮೆಟೀರಿಯಲ್, ಅದೇ ಅಡಿಕೆ ಗಿಡದ್ದು, ಅದೇ ತೆಂಗಿನ ಗಿಡದ್ದು ರಾ ಮೆಟೀರಿಯಲ್ ನ ಯೂಸ್ ಮಾಡಿ ನಾವು ಅದನ್ನ ಗೊಬ್ಬರವಾಗಿ ಪರಿವರ್ತನೆ ಮಾಡಿ ಅದನ್ನ ಗಿಡಗಳಿಗೆ ಕೊಟ್ಟಾಗ ನಮಗೆ ಗೊಬ್ಬರದ ವೆಚ್ಚದಲ್ಲಿ ಉಳಿತಾಯ ಆಯ್ತು, ಲೇಬರಿಂಗ್ ಉಳಿತಾಯ ಆಯ್ತು, ಝೀರೋ ಕಲ್ಟಿವೇಶನ್, ನ್ಯಾಚುರಲ್ ವ್ಯವಸಾಯ.
ಹ್ಮ್ ಓಕೆ, ಹೌದು, ನ್ಯಾಚುರಲ್. ಓಕೆ,
ತೋಟ ಎಲ್ಲ ಕಂಪ್ಲೀಟ್ ಇಪ್ಪತ್ತು ವರ್ಷದಿಂದ zero cultivation, Zero cultivation ಇದು ಉಳುಮೆ ಇಲ್ಲದಲ್ಲೇ ವ್ಯವಸಾಯ ಮಾಡ್ತಕ್ಕಂತ ಸಾವಯವ ಕೃಷಿ ಮತ್ತು ಸುಸ್ಥಿರ ಕೃಷಿ ಅಂತ ಹೇಳ್ತಾರೆ ಇದನ್ನ.
zero cultivation. ಹೋ ಹೋ ಹೋ. ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಸೊ ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಇವತ್ತು ತುಮಕೂರು ಜಿಲ್ಲೆಗೆ ಬಂದಿದ್ದೀನಿ. ಇವತ್ತಿಗೆ ನಾನು ಅಡಿಕೆ ತೋಟಕ್ಕೆ ಬಂದಿದ್ದೀನಿ. ಅದ್ರದ್ದು ಒಂದು ವಿಡಿಯೋ ಮಾಡಿದ್ದೀನಿ ಈಗಾಗಲೇ. ಅಡಿಕೆ ಆಗಿರ್ಬೋದು, ತೆಂಗಾಗಿರ್ಬೋದು, ಸರ್ ಈ ಕಡೆ ಎಲ್ಲ ಜಾಸ್ತಿ ಅಂತ ಅನ್ಕೊಂತೀನಿ. ತುಮಕೂರು ಹಿಡ್ಕೊಂಡು ಮಂಡ್ಯ, ಮೈಸೂರು, ಹಾಸನ, ಚನ್ನಪಟ್ಟಣ ಕಡೆ ಎಲ್ಲ. ನಮ್ ಜೊತೆ ಸರ್ ಇದಾರೆ ರೈತರವರು. ಅವ್ರ ಜೊತೆ ಏನಂತಂದ್ರೆ ಒಂದು ಒಳ್ಳೆ ಸಂದರ್ಶನ ಮಾಡ್ಕೊಂಡು ಜನರಿಗೆ ಅನುಕೂಲ ಆಗುವಂತ ವಿಡಿಯೋ ಮಾಡೋದೇ ನನ್ನ ಕರ್ತವ್ಯ. ಸೊ ಇವತ್ತೇನಂತಂದ್ರೆ ಒಂದು ಶೆಡ್ರ ಬಗ್ಗೆ ವಿಡಿಯೋ ಮಾಡಿದ್ರೆ ಅಂತ ಅನ್ಕೊಂಡೆ ನಾನು. ಏನಕ್ಕೆ ಅಂದ್ರೆ ತೆಂಗಿನ ತೋಟ ಅಥವಾ ಅಡಿಕೆ ತೋಟ ಇದ್ದವರಿಗೆ ಬಹಳಷ್ಟು ರೈತರಿಗೆ ಅನುಕೂಲ ಇದೆ. ಸೊ ಈ ಕಡೆ ಭಾಗದಲ್ಲೆಲ್ಲ ಜಾಸ್ತಿ ಎಲ್ಲ ಬೆಳಿತಾರೆ ಅದನ್ನ. ಸೊ ಅದು ಯಾವ ತರ ಉಪಯೋಗ ಇದೆ, ಅದರಿಂದ ಯಾವ ತರ ಒಂದು ಗೊಬ್ಬರ ಪರಿವರ್ತನೆ ಮಾಡಬಹುದು ಜೀರೋ ಕಲ್ಟಿವೇಶನ್ ಎಲ್ಲ ಅಂತ ತಿಳ್ಕೊಂಡು ಸರ್ ಇದಾರೆ, ಬನ್ನಿ ಅವ್ರು ಮಾತಾಡ್ಸೋಣ. ಸರ್ ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ಹಾ ನಮಸ್ತೆ, ಚೆನ್ನಾಗಿದೆ.
ನಿಮ್ಮನ್ನ ಮಾತಾಡಿಸಿ ಬಹಳ ಖುಷಿ ಅನ್ಸಿತ್ತು. ಆ ನಿಮ್ಮ ನಿಮ್ ತೋಟ ನೋಡಿ ಬಹಳ ಖುಷಿ ಅನ್ಸಿತ್ತು ಸರ್ ನನಗೆ.
ನಮಗೂ ಅಷ್ಟೇನೆ.
ಯಾಕಂತಂದ್ರೆ ಜನರು ಕೇಳ್ತಾ ಇರ್ತಾರೆ ಸರ್, ಅಡಿಕೆ ತೋಟದ ಕಡೆ ಎಲ್ಲ ಹೋಗಿ ವಿಡಿಯೋ ಮಾಡಿ ಅಂತ ಅಂತಿರ್ತಾರೆ. ಸರ್ ಈಗ ಶೆಡ್ರ ಅನ್ನೋ ವಿಚಾರಕ್ಕೆ ಬಂದಾಗ ಯಾವ ತರ ಸರ್ ಕೆಲಸ ಮಾಡುತ್ತೆ, ಈ ಮಷಿನ್ ಬಗ್ಗೆ ರೈತರಿಗೆ ಪರಿಚಯ ಮಾಡ್ಬೇಕನ್ನೋದು ನನ್ನ ಉದ್ದೇಶ ಸರ್.
ಶೆಡರ್ ಅನ್ನೋದು ನಾವು ತಗೊಂಡು ಎರಡು ವರ್ಷ ಆಯ್ತು.
ಓಕೆ,
ಎರಡು ವರ್ಷ ಆಯ್ತು. ಇದಕ್ ಮುಂಚೆ ನಾವು ಈ ಏನ್ ತೆಂಗು ಮತ್ತು ಅಡಿಕೆಯಿಂದ ಬರ್ತಕ್ಕಂಥ ರಾ ಮೆಟೀರಿಯಲ್ ಇರುತ್ತಲ್ಲ, ಅದನ್ನ ಮಲ್ಚಿಂಗ್ ಆಗಿ ಯೂಸ್ ಮಾಡ್ತಾ ಇದ್ವಿ.
ಹ್ಮ್ ಓಕೆ,
ತೋಟ ಎಲ್ಲ ಕಂಪ್ಲೀಟ್ ಇಪ್ಪತ್ತು ವರ್ಷದಿಂದ zero cultivation, Zero cultivation ಇದು ಉಳುಮೆ ಇಲ್ಲದಲ್ಲೇ ವ್ಯವಸಾಯ ಮಾಡ್ತಕ್ಕಂಥ ಸಾವಯವ ಕೃಷಿ ಮತ್ತು ಸುಸ್ಥಿರ ಕೃಷಿ ಅಂತ ಹೇಳ್ತಾರೆ ಇದನ್ನ.
zero cultivation. ಹೋ ಹೋ ಹೋ.
ಯಾಕಪ್ಪ ಅಂತಂದ್ರೆ ಆದಷ್ಟು ಇದ ನಿರ್ವಹಣಾ ವೆಚ್ಚವನ್ನ ಕಡಿಮೆ ಮಾಡಿ ಆ ಲಾಭಾಂಶ ಹೆಚ್ಚು ಮಾಡೋ ಒಂದು ಪ್ರಾಯೋಗಿಕ ವ್ಯವಸಾಯನೇ ಇದು zero cultivation.
ಓಕೆ, zero cultivation, super sir.
ಅದರಿಂದ ಇದನ್ನ ಅಳವಡಿಸ್ಕೊಂಡಿದ್ದೀವಿ.
Okay,
ಸ್ವಂತವಾಗಿ ನಾವೇ ನಮ್ಮ ವಿವೇಚನೆಯಿಂದಲೇ ನಾವು ಹೊಸದಾಗಿ ಏನಾದ್ರು ಮಾಡ್ಬೋದಾ ಈ ವ್ಯವಸಾಯದಲ್ಲಿ ಅಂತ ಯೋಚನೆ ಮಾಡ್ಕೊಂಡು ನಮ್ಮ ಬುದ್ಧಿಗೆ ಅಂದ್ರೆ ನಮ್ಮ ನಾಲೆಡ್ಜಿಗೆ ತಿಳಿದಂಗೆ ಮಾಡ್ಕೊಂಡ್ ಬಂದಿದ್ದೀವಿ ಚಿಕ್ಕ ವಯಸ್ಸಿನಿಂದನು.
ಹಾ ಹೌದು ಹೌದು, ಓಕೆ, ಹಾ
ಆಮೇಲೆ ಇದು ರಾ ಮೆಟೀರಿಯಲ್ ಏನ್ ಮರದಿಂದ ಬೀಳುತ್ತೆ, ಬೇಗ ಕಳಿತು ಬೇಗ ಗೊಬ್ಬರವಾಗಿ ಕನ್ವರ್ಟ್ ಆಗೋದಿಲ್ಲ,
ಹೌದು, ಓಕೆ. ಸೊ ಈಗ ಈ ತರ ಇದ್ರೆ ಇದು ಇಷ್ಟೇ ಬಿದ್ದಿರುತ್ತೆ ಸರ್ ಅಲ್ವಾ?
ಇದೇ ಬಿದ್ದಿರುತ್ತೆ.
ಓಕೆ ಓಕೆ
ಇದನ್ನ ಕ್ರಶ್ ಮಾಡೋದಕ್ಕೆ ಒಂದು ಸಾಧನ ಬೇಕಲ್ಲ ಅಂದ್ಕೊಂಡು ಹುಡುಕಾಡಿದಾಗ ಇದನ್ನ ನಮಗೆ ಸಿಕ್ತು.
ಓಕೆ
ಇದನ್ನ ತಗೊಂಬಂದ್ವಿ, ನಾವು ಹೊಡೆದಿದ್ದೀವಿ.
ಓಕೆ
ಹೊಡೆದು ಬೇಗ ಗೊಬ್ಬರವಾಗಿ ಕನ್ವರ್ಟ್ ಆಗುತ್ತೆ.
ಹಾ.
ಅದೇ ರಾ ಮೆಟೀರಿಯಲ್ಲು, ಅದೇ ಅಡಿಕೆ ಗಿಡದ್ದು, ಅದೇ ತೆಂಗಿನ ಗಿಡದ್ದು ರಾ ಮೆಟೀರಿಯಲ್ ನ ಯೂಸ್ ಮಾಡಿ ನಾವು ಅದನ್ನ ಗೊಬ್ಬರವಾಗಿ ಪರಿವರ್ತನೆ ಮಾಡಿ ಅದನ್ನ ಗಿಡಗಳಿಗೆ ಕೊಟ್ಟಾಗ ನಮಗೆ ಗೊಬ್ಬರದ ವೆಚ್ಚದಲ್ಲಿ ಉಳಿತಾಯ ಆಯ್ತು, ಲೇಬರಿಂಗ್ ಉಳಿತಾಯ ಆಯ್ತು, ಝೀರೋ ಕಲ್ಟಿವೇಶನ್, ನ್ಯಾಚುರಲ್ ವ್ಯವಸಾಯ.
ಹ್ಮ್. ಓಕೆ. ಹೌದು. ನ್ಯಾಚುರಲ್ ಸೂಪರ್.
ಅಂದ್ರೆ ಪ್ರಕೃತಿಯಲ್ಲಿ ಗಿಡ ಮರಗಳು ಯಾವ ರೀತಿ ಬೆಳೆಯುತ್ತೆ ಅದೇ ಶಕ್ತಿಯಿಂದ ನಮ್ಮ ತೋಟದ ಗಿಡ ಮರಗಳು ಬೆಳೆಯುತ್ತೆ.
ಹೌದು ಅಲ್ವಾ?
ಅದರಿಂದ ಲಾಭಾಂಶ ರೈತನಿಗೆ ಇವತ್ತಿನ ಕೂಲಿ ವೆಚ್ಚ ಕಾಲದಲ್ಲಿ ಇದು ಅವಶ್ಯಕತೆ ಇದೆ.
ಹೌದು ಸರ್. ಅಲ್ವಾ?
ನೂರಕ್ ನೂರು ಪ್ರತಿಯೊಬ್ಬ ರೈತನು ಅಳವಡಿಸ್ಕೋಬೇಕಾದಂತ ಮೆಥಡ್ ಇದು.
ಅಲ್ವಾ?
ಅದನ್ನ ಎಲ್ಲರೂ ಅಳವಡಿಸ್ಕೊಂಡ್ರೆ ಒಳ್ಳೇದು. ಈ ಮಿಷಿನ್ ಇಂದ ಮಾತ್ರ ತುಂಬಾ ಒಳ್ಳೇದು ಅಂತ ಹೇಳ್ಬಿಟ್ಟು ನಮ್ಮ ಮನವರಿಕೆ ಆಗಿದೆ.
ರೈತರಿಗೆ ಏನಂತ ಹೇಳ್ತೀರಾ ಸರ್ ಈಗ?
ರೈತರಿಗೆ ನಾವು ಹೇಳೋದು ಇಷ್ಟೇನೆ, ಈ ಆಧುನಿಕ ಯುಗದಲ್ಲಿ ಕೆಲಸಗಾರರ ಕೊರತೆ ತುಂಬಾ ಇದೆ.
ಓಕೆ. ಹೌದು
ಅದಕ್ಕೆ ನಾವು ಯಂತ್ರಗಳ ನಮ್ಮ ನಮ್ಮ ಸಂಬಂಧಪಟ್ಟ ಯಂತ್ರಗಳ ಮೊರೆ ಹೋಗ್ಲೇಬೇಕು.
ಹೌದು.
ಆ ಯಂತ್ರಗಳಿಂದ ನಾವು ನೂರು ಜನದಲ್ಲಿ ಆಗ್ತಕ್ಕಂಥ ಕೆಲಸವನ್ನ ಒಂದು ಯಂತ್ರದಿಂದ ಮಾಡಿ ಅದನ್ನ ಬೆಳವಣಿಗೆಯನ್ನ ಫಾಸ್ಟ್ ಮಾಡಿ ಅದನ್ನ ನಾವು ಗುರಿ ತಲುಪೋ ಪ್ರಯತ್ನ ಮಾಡಿ ನಾವು ನಮ್ಮ ಜೀವನದಲ್ಲಿ ಫಲನ ಅನುಭವ ಅನುಭವಿಸ್ಬೇಕು.
ಸೂಪರ್ ಸರ್. ಹೌದು.
ನಾವೇನೆ ಗುರಿ ತಲುಪಬೇಕು, ಲಾಭಾಂಶ ಪಡಿಬೇಕು.
ಹೌದು. ಪಡಿಬೇಕು
ಅಂದ್ರೆ ಈ ಮಿಷಿನು ಬೇಕೇ ಬೇಕು.
ಅಲ್ವಾ?
ತೆಂಗು, ಅಡಿಕೆ, ವಿಶೇಷವಾಗಿ ಬೇರೆ ತೆಂಗಿನ ಮೊಟ್ಟೆ ಎಲ್ಲ ಅದನ್ನು ಕೂಡ ಪೌಡರ್ ಮಾಡಿ ಗೊಬ್ಬರ ಮಾಡ್ಕೋಬಹುದು.
ಹ್ಮ್. ಹೌದಾ?
ಪ್ರತಿಯೊಬ್ಬ ರೈತರು ಕೂಡ ಇದನ್ನು ಉಪಯೋಗಿಸ್ಕೊಂಡ್ರೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗತ್ತೆ.
ಓಕೆ
ಸಾವಯವ ಕೃಷಿ, ಝೀರೋ ಕಲ್ಟಿವೇಶನ್, ನೈಸರ್ಗಿಕ ಕೃಷಿ ಜೊತೆಗೆ ಇದು ಬೇಕೇ ಬೇಕು.
ಓಕೆ. ಬೇಕೇ ಬೇಕು. ಓಕೆ.
ಇದನ್ನ ಇಟ್ಕೊಂಡ್ರೆ ಅದೆಲ್ಲ ಅದು ಆ, ಅನುಕೂಲ ಆಗ್ತದೆ ಅನ್ನೋ ನಮ್ಮ ಭಾವನೆ.
ಅನುಕೂಲ ಆಗುತ್ತೆ ರೈತ ಬಾಂಧವ್ರಿಗೆ. ಓಕೆ
ನಮ್ಗೆ ನಮ್ಮ ಮನಸ್ಸಿಗೆ ಪ್ರಾಕ್ಟಿಕಲಿ ನಾವು ಅನುಭವಿಸಿದ್ದೀವಿ, ಬರೀ ನೋಡಿದ ಹೇಳೋದಲ್ಲ, ನಾವೇ ಮಾಡಿ ಮಾಡಿ ಅನುಭವಿಸಿದ್ದೀವಿ.
ಓಕೆ. ಹೌದು. ಹ್ಮ್.
ಅದರಿಂದ ಅನುಕೂಲ ಆಗ್ತದೆ ಪ್ರತಿಯೊಬ್ಬ ರೈತನು ಮಾಡ್ಕೊಂಡ್ರೆ.
ಸ್ನೇಹಿತರೆ, ರೈತರಿಂದ ಏನಂತಂದ್ರೆ ಮಾಹಿತಿ ಕೊಟ್ಟಿದ್ದೀನಿ. ಇವತ್ತು ಕಂಪನಿ ಏನಂತಂದ್ರೆ ಮಾಲಕರು ಇದ್ದಾರೆ ಅವರು, ರೈತ ಮಿತ್ರ ಎಂಟರ್ಪ್ರೈಸಸ್ ಅವರು. ಸೊ ಅವ್ರಿಂದ ಯಾವ ತರ ಕೊಡ್ತಾರೆ, ಯಾವ ತರ ಸರ್ವಿಸ್ ಇದೆ ಕರ್ನಾಟಕದಲ್ಲಿ, ಸೊ ಯಾವ್ಯಾವ ಟ್ರ್ಯಾಕ್ಟರ್ಗೆಲ್ಲ ವರ್ಕ್ ಆಗುತ್ತೆ, ಬನ್ನಿ ಅವರಿಂದ ಮಾತಾಡ್ಸೋಣ. ಸರ್ ನಮಸ್ತೆ.
ಸರ್ ನಮಸ್ತೆ, ಅಬ್ದುಲ್ ಅವ್ರೆ ನಮಸ್ತೆ.
ಹೇಗ್ ಹೇಗ್
ಯಾದಗಿರಿಯಿಂದ ಎರಡನೇ ಟೈಮ್ ಬಂದಿದ್ರ, ಫಸ್ಟ್ನೇ ಟೈಮ್ ಚಾಪ್ ಕಟ್ರ್ ಮಾಡಿದ್ವಿ, ಒಳ್ಳೆ ರೆಸ್ಪಾನ್ಸ್ ಬಂತು. ಎಲ್ಲಾ ಕಡೆ ರೈತರಿಗೆ ಸ್ಪಂದಿಸಿದೀವಿ, ಎಲ್ಲಾ ಕಡೆ ಸಪ್ಲೈ ಮಾಡಿದೀವಿ, ಒಳ್ಳೆ ರೆಸ್ಪಾನ್ಸ್ ಬಂದಿದೆ.
ಹೌದ್ ಹೌದ್ ಸರ್, ಈಗ ಅವರಿಂದ ನಾವು ಈಗ ನಾವ್ ಏನೇ ಆ, ಕೃತಕವಾಗಿ ತಯಾರಿಸ್ತೀವಿ ಅಂತಂದ್ರೆ ರೈತ ಏನಾದ್ರೂ ಬೆಳೆದ್ರೆ ನಾವು ತಿನ್ನಕ್ಕಾಗಲ್ಲ, ಅದನ್ನು ಕೃತಕವಾಗಿ ಬಳಸಕ್ಕಾಗಲ್ಲ.
ಇದು
ಸೊ ಅವ್ರಿಗೊಂದು ಅನುಕೂಲ ಆಗೋದು ವಿಡಿಯೋ ಮಾಡೋದು ನನ್ನ ಉದ್ದೇಶ. ಸರ್, ಶೆಡರ್ ಬಗ್ಗೆ ಇಲ್ಲಿ ಯಾವ ತರ ಸರ್ ಈಗ?
ಸರ್ ಇದೊಂದು ಉತ್ತಮವಾದ ಮಾಡಲ್ ನಾವು ಮಾಡಿದ್ದು. ನಾವು ಪ್ರತಿ ಸಲ ಚಾಪ್ ಕಟ್ರು ಮಾಡ್ತಾ ಇದ್ದಾಗ ಸರ್ ನಮಗ್ ಚಾಪ್ ಕಟ್ರು ಬರೇ ತೆಂಗಿನ ಗರಿಗ್ ಮಾತ್ರ ಯೂಸ್ ಆಗ್ತಾ ಇದೆ, ನಮಗ್ ಮೊಟ್ಟೆ ಸಮೇತ ಹೋಗ್ಬೇಕು ಸರ್, ತೆಂಗಿನ ಬುರುಡೆನೂ ಹೋಗ್ಬೇಕು.
ಹಾ.
ಅದಕ್ಕೋಸ್ಕರ ನಮಗ್ ಒಳ್ಳೆ ಒಳ್ಳೆ ಮಾಡಲ್ ಮಾಡ್ಕೊಡಿ ಅಂತ ರೈತರಿಂದ ನಮಗೆ ರೆಸ್ಪಾನ್ಸ್ ಬಂದಿದ್ರಿಂದ ನಾವು ಹೊಸದಾಗಿ ಮಾಡಿದ್ ಮಾಡಲ್ಲು ಶೆಡರ್ ಕಮ್ ಪಲ್ವರೈಸರ್ ಅಂತ. ಇದರಲ್ಲಿ ಸೋ ಮೆನಿ ಟೈಪ್ಸ್ ಇದೆ. ಇದು ಮಿನಿ ಟ್ಯಾಕ್ಟ್ರಿ ಎಷ್ಟು ಎಚ್ ಪಿ ಇದೆಯೋ ಆ ಎಚ್ ಪಿಗೆ ನಾವು ಅನುಗುಣ ಮಾಡ್ಕೊಡ್ತೀವಿ. ಮಿನಿ ಟ್ಯಾಕ್ಟ್ರಿಗಳಿಗೆ ಒಂದು ಮಾಡಲ್ ಇದೆ ಚಿಕ್ಕದು ಇದು.
ಓಕೆ ಓಕೆ ಸರ್, ಅಂದ್ರೆ ಈಗ ಟ್ರ್ಯಾಕ್ಟರ್ ದೊಡ್ಡದು ಚಿಕ್ಕದಿರುತ್ತೆ, ಯಾವ್ಯಾವ ರೇಂಜ್ ಟ್ರ್ಯಾಕ್ಟರ್ ಇದೆ, ಸೊ ಅದಕ್ಕೆ ಅನುಗುಣವಾಗಿ ಎಲ್ಲಾನು ಸಿಗುತ್ತಲ್ಲ?
ಹೌದು ಸರ್, ಚಿಕ್ಕ ಟ್ಯಾಕ್ಟ್ರ್ ಚಿಕ್ಕ ಮಿಷಿನ್, ದೊಡ್ಡ ಟ್ಯಾಕ್ಟ್ರ್ ದೊಡ್ಡ ಮಿಷಿನ್.
ಓಕೆ ಓಕೆ ಸೊ ಅಂದ್ರೆ ಮೊಟ್ಟೆ ಹಿಡ್ಕೊಂಡು ಎಲ್ಲ ಹಿಡ್ಕೊಂಡು ಎಲ್ಲಾನು ಇದಾಗುತ್ತೆ, ಪೌಡರ್ ಆಗುತ್ತೆ.
ಸರ್ ತೆಂಗಿನ ಮೊಟ್ಟೆಯಿಂದ ಹಿಡಿದು ಗರಿ, ಮೊಟ್ಟೆ, ಅಡಿಕೆ ಗರಿ ಎಲ್ಲಾ ಸಮೇತ ಪೌಡರ್ ಆಗುತ್ತೆ ಸರ್.
ಓಕೆ ಓಕೆ ಎಲ್ಲ ಎಟ್ ಎ ಟೈಮ್. ಸೊ ಅದರಿಂದ ಏನಂತಂದ್ರೆ ಸಾವಯವ ಕೃಷಿಗೂ ಒಂದು ಉತ್ತಮ ಅಂತ ಅನ್ಕೊಂತೀನಿ.
ಎಲ್ಲ ಅಟ್ ಎ ಟೈಮ್ ಸರ್. ಸಾವಯವ ಕೃಷಿ, ಆಮೇಲೆ ಎರೆಹುಳು ಗೊಬ್ಬರ ಎಲ್ಲದಕ್ಕೂ ಮೇನ್ ಪರ್ಪಸ್ ಯೂಸ್ ಆಗುತ್ತೆ ಸರ್.
ಹ್ಮ್ ಓಕೆ ಸರ್, ಹೇಳಿದ್ರು ಸರ್ ಈಗ ಎರಡು ವರ್ಷದಿಂದ ನಾವು ಯೂಸ್ ಮಾಡ್ತಾ ಇದೀವಿ ನಿಮ್ಮಿಂದ ತಗೊಂಡು ಅಂತ ಹೇಳಿ.
ಹೌದು ಸರ್.
ಸರ್ ಈಗ ಅನ್ನೋ ವಿಚಾರಕ್ಕೆ ಬಂದಾಗ ಹೊಸದಾಗಿ ಏನ್ ಅಪ್ಗ್ರೇಡ್ ಮಾಡಿದ್ರಿ, ಕರ್ನಾಟಕದಲ್ಲಿ ಯಾವ ತರ ಕೊಡ್ತೀರಿ, ಏನ್ ವಾರಂಟಿ ಇದೆ, ಏನೋ ತೊಂದ್ರೆ ಆಯ್ತು ಅಂದ್ರೆ ಯಾವ ತರ ಸರ್?
ಸರ್ ತೊಂದ್ರೆ ಆಯ್ತು ಅಂದ್ರೆ ಮೇನ್ ಸರ್ವಿಸ್ ನಾವೇ ಮಾಡ್ತೀವಿ, ಹೋಮ್ ಮಾತ್ರ ಸರ್ವಿಸ್ ಮಾಡ್ತೀವಿ. ಮತ್ತೆ ಹೋಮ್ ಡೆಲಿವರಿ ಇದೆ, we are L transport ಅಲ್ಲಿ ನಾವು ಕಳಿಸ್ತೀವಿ. ನೀವು ಲೊಕೇಶನ್ ಕಳ್ಸಿದ್ರೆ ವಿತ್ ಟೂ ತೌಸಂಡ್ ಇಂದ ಫೈವ್ ತೌಸಂಡ್ ಅಡ್ವಾನ್ಸ್ ಪೇ ಮಾಡಿದ್ರೆ, ಇನ್ ಮಿಕ್ಕಿದಕ್ಕೆ we are L ಅಲ್ಲಿ ಪೇಮೆಂಟ್ ಮಾಡಿದ್ರೆ ನಾವು we are L transport ಮಾಡ್ತೀವಿ.
ಹ್ಮ್ ಓಕೆ ಹ್ಮ್
ನೀವ್ ಯಾವ ಅಡ್ರೆಸ್ ಹೇಳ್ತೀರೋ, ಕರ್ನಾಟಕ ಅಷ್ಟೇ ಅಲ್ಲ, ಆಲ್ ಓವರ್ ಇಂಡಿಯಾ ಎಲ್ಲಿಗೆ ಹೇಳಿದ್ರು ನಾವು ಟ್ರಾನ್ಸ್ಪೋರ್ಟ್ ಮಾಡ್ತೀವಿ ಸರ್.
ಓಕೆ ಎಲ್ಲ ಕಡೆ ಕಳಿಸ್ಕೊಡ್ತೀರಿ,
ಎಲ್ಲಾ ಕಡೆ. ಮೇಂಟೆನೆನ್ಸ್ ಬಂದು ಏನು ಇಲ್ಲ, ಯೂಸ್ ಮಾಡ್ತಾ ಇದ್ರೆ ಏನು ಮೇಂಟೆನೆನ್ಸ್ ಇಲ್ಲ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಬೆಲ್ಟ್ ಒಂದು ಎಫೆಕ್ಟ್ ಆಗುತ್ತೆ, ಬಿಟ್ರೆ ಇನ್ನೇನು ಇಲ್ಲ.
ಹೌದಾ?
ಆಮೇಲೆ ಗ್ರೀಸ್ ಗ್ರೀಸ್ ಹಾಕ್ತಿರ್ಬೇಕು ಅವಾಗ ಅವಾಗ ಒಂದೆರಡು ಹತ್ರ, ಅಷ್ಟ್ ಬಿಟ್ರೆ ಇನ್ನೇನು ಮೇಂಟೆನೆನ್ಸ್ ಇಲ್ಲ ಸರ್.
ಓಕೆ ಓಕೆ
ಸರ್ ರೇಟು ಈಗ ಏನಿದೆ ಅದೇ ಇದೆ. ನೆಕ್ಸ್ಟ್ ಏನ್ ರೇಟು ಹೆಚ್ಚು ಕಮ್ಮಿ ವೇರಿಯೇಷನ್ ಒಂದ್ ಟೆನ್ ತೌಸಂಡ್ ಫೈವ್ ತೌಸಂಡ್ ಹೆಚ್ಚು ಕಮ್ಮಿ ವೇರಿಯೇಷನ್ ಆಗ್ತಾ ಇರುತ್ತೆ.
ಹ್ಮ್
ಕ್ವಾಲಿಟಿಲಿ ಮಾತ್ರ ಒಂದೇ ಕ್ವಾಲಿಟಿ, ಪ್ರೈಸ್ ಮಾತ್ರ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಮ್
ಯಾಕೆಂದ್ರೆ ಇವತ್ತಿನ ಮಾರ್ಕೆಟ್ ವ್ಯಾಲ್ಯೂ ಏನಿದೆ ಆ ವ್ಯಾಲ್ಯೂಗೆ ನಾವು ಮಿಷಿನ್ ಮಾಡ್ಬೇಕು, ಅದಕ್ಕೋಸ್ಕರ
ಅಲ್ವಾ ಸರ್? ಈಗ ಬಂದು ಏನಂತಂದ್ರೆ ನಮ್ಗೆ ಪ್ರಾಕ್ಟಿಕಲ್ ಆಗಿ ಯಾವ ತರ ಕೆಲಸ ಮಾಡುತ್ತೆ ತಿಳಿಸ್ಕೊಡ್ತಾರೆ ಸರ್ ಅದನ್ನ?
ಸರ್. ಪ್ರಾಕ್ಟಿಕಲ್ ಆಗಿ ಎಲ್ಲ ತಿಳಿಸ್ಕೊಡ್ತೀವಿ, ಬನ್ನಿ ಸರ್ ಮಿಷಿನ್ ತೋರಿಸ್ತೀನಿ
ಓಕೆ ಸ್ನೇಹಿತರೆ ಬನ್ನಿ, ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಳ್ಳೋಣ ಬನ್ನಿ.
ಸರ್. ಇದು ನೋಡಿ ಫಾರ್ಟಿ ಫೈವ್ ಎಚ್ ಪಿ ಟ್ರ್ಯಾಕ್ಟರ್ಗೆ ಫಿಟ್ ಮಾಡಿರೋದು. ಈಸಿಯಾಗಿ ಇದನ್ನ ರೋಟಾವೇಟರ್ ನಾವ್ ಹೇಗ್ ಫಿಟ್ ಮಾಡ್ತೀವೋ ಆ ತರ ಫಿಟ್ ಮಾಡ್ಬೇಕು ಅಷ್ಟೇ, ಇದೇನಿಲ್ಲ.
Okay
ಅದ್ರಲ್ಲಿ ಫಿಟ್ ಮಾಡಿದ್ಮೇಲೆ ಇಲ್ಲಿ ಬೆಲ್ಟ್ ಇದೆ, ಸ್ವಲ್ಪ ಇಲ್ಲಿ ಗ್ರೀಸ್ ಹಾಕ್ಬೇಕು.
okay okay
ಮತ್ತೆ ಇಲ್ಲಿ ಮಿಷಿನ್ ಗೆ ಫಿಟ್ ಮಾಡ್ತೀವಲ್ಲ, ಇಲ್ಲಿ ಸ್ವಲ್ಪ ಗ್ರೀಸ್ ಹಾಕ್ಬೇಕು. ಬಿಟ್ರೆ ಇದನ್ನ ಆಟೋಮೆಟಿಕಲಿ ರನ್ ಆಗುತ್ತೆ. ಇಲ್ಲಿ ನಾವು ಇನ್ಪುಟ್ ಹಾಕ್ತಿವಿ, ನಾವ್ ಇನ್ಪುಟ್ ಮಾಡೋದು ಇಲ್ಲಿ, output ಇಲ್ಲಿ ಬರುತ್ತೆ ನಮಗೆ ಸರ್.
ಓಕೆ okay ಯಾವ ಕಡೆ ಕೊಡುತ್ತೆ ಔಟ್ಪುಟ್?
ಔಟ್ಪುಟ್ ಇಲ್ಲಿ ಬರುತ್ತೆ.
ಇಲ್ಲಿ ಔಟ್ಪುಟ್ ಇಲ್ಲಿ ಬರುತ್ತೆ.
ಹಾ, ಇಲ್ಲಿ ನೋಡಿ ಬ್ಲೇಡ್ಸ್ ಎಲ್ಲ ಇಲ್ಲೇ ಕಾಣ್ತಾ ಇದೆ ನಮ್ಗೆ, ಎಲ್ಲ ಹೆವಿ ಬ್ಲೇಡ್ ಇದೆ ನೋಡಿ.
ಹೆವಿ ಇದಾವೆ ಸರ್ ಎಲ್ಲ ಬ್ಲೇಡ್ಸ್ ಅಲ್ವಾ?
ಆಮೇಲೆ ನಾವು ಮಿಷಿನ್ ಹಾಕ್ಬೇಕಾದ್ರೆ ಹಿಂಗ್ ಹತ್ರ ನಿಂತ್ಕೊಂಡು ಹಾಕ್ಬಾರ್ದು, ಸ್ವಲ್ಪ ದೂರ ನಿಂತ್ಕೊಂಡು ನಾವು ಥ್ರೋ ಮಾಡ್ಬೇಕು.
ಅಲ್ವಾ? ಓಕೆ
ಈ ಈ ರೇಂಜ್ ಅಲ್ಲಿ ಇಟ್ಕೊಂಡು ನಾವು ಥ್ರೋ ಮಾಡ್ಬೇಕು ಮಿಷಿನ್ಗೆ.
ಓಕೆ ಸ್ವಲ್ಪ ಸೇಫ್ಟಿ ನೋಡ್ಕೋಬೇಕಲ್ವಾ ರೈತ ಬಾಂಧವರು
ಸೇಫ್ಟಿ ಮೇನ್ ಸೇಫ್ಟಿ, ಯಾಕೆಂದ್ರೆ ಫೋರ್ಸ್ ಜಾಸ್ತಿ ಇರುತ್ತೆ ಸರ್.
ಅಲ್ವಾ?
Okay
R P M force ಜಾಸ್ತಿ ಇರುತ್ತೆ. ಸೊ ಈ ತರ ಎಲ್ಲ ಆಗ್ಬೋದಾ
ಸರ್, ಇದೂನು ಸಮೇತ ಪೌಡರ್ ಆಗುತ್ತೆ.
ಅಲ್ವಾ? ಈಗ ಇದೇ ತರ ಅಡಿಕೆ ತೋಟದಲ್ಲಿ ಬಿದ್ರೆ ಇದು ಉಪಯೋಗ ಇಲ್ಲ ಅಲ್ವಾ?
ಹಾಕುದು ಉಪಯೋಗ ಇಲ್ಲ ಈ ತೆಂಗಿನ.
ಸೊ ಇದ್ರ ಪೌಡರ್ ಆದ್ರೆ ಫಲವತ್ತತೆ ಆಗಿ ಗೊಬ್ಬರ ಆಗುತ್ತೆ ಅಲ್ವಾ?
ಹೌದೌದು.
ಓಕೆ ಓಕೆ ಸರ್, ಈಗ ಫಟಾಫಟ್ ಆಗಿ ಮತ್ತೆ ಪ್ರಾಕ್ಟಿಕಲ್ ತೋರಿಸ್ಬಿಡಿ ಸರ್.
ಓಕೆ ನೋಡಿ, ಇದು ತೆಂಗಿನ ಬುಲ್ಡೆ ನೋಡಿ.